ಕೋಟಿ ಐ ತಿಂಕ್ ಪಾತ್ರದ ಬಗ್ಗೆ ನಾನು ಜಾಸ್ತಿ ಮಾತಾಡೋಂಗಿಲ್ಲ ಟೀಸರ್ ನೋಡಿದಿರ ಅದರಲ್ಲಿ ತುಂಬ ಅದ್ಭುತವಾದ ಒಂದು ಪ್ರಶ್ನೆ ಇದೆ ಕಡತನ ಮಾಡಿದೆ ಮೋಸ ಮಾಡಿದೆ ಯಾರ ತಲೆ ನೋಡಿದೆ ನಿಯತ್ತಾಗಿ ಊರಲ್ಲಿ ಬದುಕಕ್ಕೆ ಆಗಲ್ವಾ ಅಂತ ಅದೊಂದು ಲೈನು ತುಂಬ ಮಾತಾಡ್ತಿದೆ ಪಾತ್ರದ ಬಗ್ಗೆ ಈ ಕೋಟಿಯ ಜರ್ನಿ ಬಗ್ಗೆ ಮಾತಾಡ್ತೀನಿ ನನಗೆ ನಾನು ಪರಮೌರನ ಮೀಟ್ ಮಾಡಿದೆ ಯಾವುದೋ ಈವೆಂಟ್ಗಳಲ್ಲಿ ಅಲ್ಲಿ ಇಲ್ಲಿ ಹಾಯ್ ಹೇಳಿದ್ದಷ್ಟೇ ನನಗೆ ನೆನಪು ಅದು ಬಿಟ್ಟರೆ ನಾನು ಪುಷ್ಪ ಇದ್ದಾಗ ಒಂದು ಸಾರಿ ಪರಮವ್ರು ಕಾಲ್ ಮಾಡಿದರು ನನಗೆ ನನಗೆ ಮಿಸ್ ಕಾಲ್ ಇತ್ತು ಅದಾದಮೇಲೆ ನಾನು ಫೋನ್ ಮಾಡಿದೆ ಇಲ್ಲ ನಾನು ವಿಶ್ ಮಾಡೋಕೆ ಫೋನ್ ಮಾಡಿದೆ ನಿಮಗೆ ಆಗುತ್ತೆ ನೀವು ಮಾಡ್ತಿರೋ ಪಾತ್ರಗಳು ಕೆಲಸಗಳು ಅಂತ ಹೇಳಿ ಫೋನ್ ಇಟ್ಟಿದ್ದರು ಅಷ್ಟೇ ಅದು ಬಿಟ್ಟರೆ ನನಗೆ ಯಾವುದೂ ನೆನಪಿರಲಿಲ್ಲ ನಂತರ ನನ್ನ ಬಡವರಸ್ಕಲ್ ಸಿನಿಮಾ ಸಿನಿಮಾ ಮಾರಾಟ ಒಂದು ಒತ್ತಾಟ ಇರುತ್ತಲ್ಲ ಅದು ತುಂಬ ಕಷ್ಟ ಸಿನಿಮಾ ಮಾರಾಟ ಮಾಡೋದು ಸಿನಿಮಾ ಸೇಲ್ ಮಾಡೋದು ತುಂಬ ಸಾಲಗಳಿತ್ತು ರಿಲೀಸ್ಗಿಂತ ಮುಂಚೆ ಹೆಂಗಾದರೂ ಮಾಡಿ ನನ್ನ ಸಿನಿಮಾನ ನಾನು ಯಾರಿಗಾದ್ರು ತೋರಿಸ್ಬೇಕು ಅದನ್ನು ಸೇಲ್ ಮಾಡಬೇಕು ಅಂತ ಹೇಳಿ ಆ ಒದ್ದಾಟದಲ್ಲಿದ್ದಾಗ ಪರಮ್ ಅವ್ರಿಗೆ ಫೋನ್ ಮಾಡಿ ಅಲ್ಲಿ ಅವ್ರನ್ನ ಭೇಟಿ ಮಾಡಿದ್ದು ಸಿನಿಮಾ ನೋಡೋಕೆ ಬಂದರು ಬಡವ ರಾಸ್ಕಲ್ನ ನೋಡಿದ್ರು ಆ್ಯಂಡ್ ಬಡವ ರಾಸ್ಕಲ್ ಜೊತೆ ತುಂಬ ಚೆನ್ನಾಗಿ ನಿಂತರು ಅದರ ಮಾರ್ಕೆಟಿಂಗಿಗೆ ನಿಂತರು ಸಿನಿಮಾನ ತಗೊಂಡ್ರು ಅಂಡ್ ಬರೀ ಸ್ಯಾಟಲೈಟ್ ಅಷ್ಟೇ ಹೋಗಿತ್ತು ಲಾಸ್ಟ್ ಮೂಮೆಂಟಲ್ಲಿ ಡಿಜಿಟಲ್ ತಗೋತೀನಿ ಅಂತ ಹೇಳಿದವ್ರು ತಗೊಳ್ಳಿಲ್ಲ ಒಬ್ಬರು ಅದಾದ್ಮೇಲೆ ಅದಕ್ಕೂ ಅವರೇ ಶ್ರಮ ಹಾಕಿ ಅದನ್ನು ತಗೊಂಡ್ರು ಅಂಡ್ ಅದನ್ನು ಸಿನಿಮಾ ರಿಲೀಸ್ ನಂತರನೂ ಅಷ್ಟೇ ಅದನ್ನು ಬಿಡಲಿಲ್ಲ ಟಿ ವಿಯಲ್ಲಿ ಡಿಜಿಟಲಲ್ಲಿ ಎಲ್ಲ ತುಂಬ ಚೆನ್ನಾಗಿ ಪ್ರಮೋಟ್ ಮಾಡಿ ಮನೆ ಮನೆಗೆ ತಲುಪಿಸೋ ನೋಡ್ಕೊಂಡ್ರು ಅಂದರೆ ಅವರು ತುಂಬ ಇಷ್ಟ ಆಗಿದ್ದು ಕಾರಣ ಏನಂದ್ರೆ ಯಾವುದಾದ್ರು ಒಂದು ಕೆಲಸ ಚೆನ್ನಾಗಿದ್ದಾಗ ಅದ್ರ ಜೊತೆಗೆ ತುಂಬ ಅದ್ಭುತವಾಗಿ ನಿಂತ್ಕೋತಾರೆ ಅವರು ನನಗೆ ಹೇಳಿದರು ಹೀರೋ ಆಗಿ ಪ್ರತಿಯೊಂದು ಬಾಕ್ಸು ಆಗಬೇಕು ನಿಮಗೆ ಈ ಸಿನಿಮಾದಲ್ಲಿ ಅದು ಥಿಯೇಟರ್ ಬಿಸ್ನೆಸ್ ಇರಲಿ ಟಿ ವಿ ಬಿಸ್ನೆಸ್ ಇರಲಿ ಡಿಜಿಟಲ್ ಬಿಸ್ನೆಸ್ ಇರಲಿ ಎಲ್ಲದೂ ಟಿಕ್ಕಾಗಬೇಕು ಅದರ ಕಡೆ ಕೆಲಸ ಮಾಡೋಣ ಅಂತ ಹಂಗೆ ನೋಡಿದ್ರೆ ನಾನು ಯಾರೋ ನಾನು ಒಬ್ಬ ಕಲಾವಿದ ಅಷ್ಟೇ ಹಂಗ ಹಂಗೆ ಹೋದಾಗ ಒಂದು ಸಿನಿಮಾ ನೋಡಿ ಒಬ್ಬರ ಜೊತೆ ಅಷ್ಟು ಚೆನ್ನಾಗಿ ನಿಂತ್ಕೊಳ್ಳೋದಿದೆಯಲ್ಲ ಅದು ತುಂಬ ಇಂಪಾರ್ಟೆಂಟ್ ಇವತ್ತು ಬಡವರ ಸ್ಕಲ್ ಸಕ್ಸಸ್ಸಲ್ಲಿ ಖಂಡಿತ ಅವ್ರಿಗೆ ತುಂಬ ದೊಡ್ಡ ಶೇರ್ ಇದೆ ಅಷ್ಟು ಅದಕ್ಕೆ ನಮ್ಮ ಜೊತೆ ನಿಂತ್ರೋರು ಹಿಂಗಿದ್ದಾಗ ಅದು ಸಿನಿಮಾ ಈ ಎಲ್ಲ ಪ್ರೋಸೆಸ್ ಎಲ್ಲ ಮುಗಿದ್ಮೇಲೆ ಒಂದಿನ ಹಿಂಗೆ ನಾನು ನಿಮಗೆ ಕತೆ ಹೇಳಬೇಕು ಅಂತ ಅಂದರು ಆಕ್ಚುಲಿ ನನಗೆ ಯಾರಾದರೂ ಕತೆ ಹೇಳಬೇಕು ಅಂದಾಗ ಫಸ್ಟು ಭಯ ಆಗುತ್ತೆ ಯಾರಾದ್ರೂ ಕತೆ ಹೇಳಕ್ ಬರ್ತೀವಿ ಅಂದಾಗ ತುಂಬ ಭಯ ಆಗುತ್ತೆ ಯಾಕೆಂದ್ರೆ ಎರಡು ಗಂಟೆ ಕತೆ ಕೇಳೋ ಪ್ರೋಸೆಸ್ ಇದೆಯಲ್ಲ ಅದರಿಂದ ನಾವು ಕಲಾವಿದ್ರು ಆಗಲ್ಲ ಆದರೆ ಆ ಕಥೆ ಏನಾದರೂ ಚೆನ್ನಾಗಿ ಹೇಳ್ದಲ್ಲೇ ಇದ್ರೆ ಆ ಕತೆ ಕೂತ್ಕೊಂಡಾಗ ತುಂಬ ಕಷ್ಟ ನಿದ್ದೆ ಬಂದ್ಬಿಡುತ್ತೆ ತೂಡ್ಸ್ ತೂಡ್ಸೋಂಗಾಗತ್ತೆ ಹಾಕ್ಲಿಕ್ಕೆ ಬರುತ್ತೆ ಅದನ್ನ ನಿಲ್ಸಿ ಅಂತ ಹೇಳಕ್ಕಾಗಲ್ಲ ಮುಂದಕ್ಕೆ ಹೋಗಿ ಅಂತ ಹೇಳಕ್ಕಾಗಲ್ಲ ಒಂಥರ ಸಂಕಟದ ಪರಿಸ್ಥಿತಿ ಅದು ಹಂಗಾಗಿ ನಾನು ಯಾವಾಗ್ಲೂ ಸ್ಕ್ರಿಪ್ಟ್ ಕಳಿಸ್ಬಿಡಿ ಓದ್ತೀನಿ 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 ನಾನು ಓದ್ತೀನಿ ಅಂತ ಅದು ಓದೋ ಪ್ರೋಸೆಸ್ ಯಾವಾಗ್ಲೂ ಚಂದ ಸೊ ನಾನು ಪರಮವ್ರಿಗೂ ಒಂದ್ಸರಿ ಓದ್ಬಿಡ್ತೀನಿ ಕಳಿಸಿ ಅಂತ ಇಲ್ಲ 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 ನೀವು ನರೇಶನ್ ಕೇಳಿ ಅಂತಂದ್ರು ಸೊ ಪ್ರತಿ ಸರಿ ಹಿಂಗೆ ಒಂದು ಕತೆ ಕೇಳಬೇಕಾದ್ರೆ ಏನ್ ಭಯ ಇರುತ್ತಲ್ಲ ಅದೇ ಭಯದಲ್ಲೇ ಹೋದೆ ಅಂಡ್ ಒಂದು ದೊಡ್ಡ ಚಾನಲ್ನ ಮುನ್ನಡೆಸ್ತಿರುವಂತಹ ವ್ಯಕ್ತಿ ನಮ್ಮ ಜೊತೆ ಅಷ್ಟು ಚೆನ್ನಾಗಿ ನಿಂತಿರೋ ಅಂಥ ವ್ಯಕ್ತಿ ಅಕಸ್ಮಾತ್ ಏನಾದ್ರು ಅವರು ಕತೆ ಚೆನ್ನಾಗಿ ಹೇಳಿಲ್ಲ ಅಂದ್ರೆ ಕತೆ ಚೆನ್ನಾಗಿಲ್ಲ ಅಂದ್ರೆ ನಾನೇನ್ ಹೇಳಿ ಹೆಂಗ್ ತಪ್ಪಿಸ್ ಯೂಶ್ವಲಿ ಕತೆ ಕೇಳಕ್ ಹೋಗಬೇಕಾದ್ರೆಲ್ಲ ಫಸ್ಟ್ ಕ್ವಶನ್ ಇಲ್ಲಿಂದ ಚೆನ್ನಾಗಿಲ್ಲ ಅಂದ್ರೆ ಹೆಂಗ್ ತಪ್ಪಿಸ್ಕೊಳ್ಳೋದು ಅನ್ನೋದೇ ತಲೆಯಲ್ಲಿ ಬರ್ತಾ ನಮ್ಮ ಕಲಾವಿದರಿಗೆ ಕಲಾವಿದ್ರಿಗೆ ಹೆಂಗಿಲ್ಲ ಅಂತ ಹೇಳೋದು ಅಂತ ಸೊ